ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಶಂಕರ ಪಂಚಮಿ ಆಚರಣೆಯನ್ನು ನೋಡಬಹುದು. ಶಂಕರ ಪಂಚಮಿ ಆಚರಣೆಯನ್ನು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಾನ್ಕುಳಿ ಮಠದಲ್ಲಿ ಶ್ರೀಗಳ ಅಮೃತಹಸ್ತದಿಂದ ಅದನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಲ್ಲಿ 5 ದಿನಗಳ ಕಾಲ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳಲಾಗಿತ್ತು. ಶ್ರೀಗಳು ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಸುಂದರವಾಗಿ ನಡೆಸ್ಕೊಟ್ರು ಅಂತ ಹೇಳ್ತಾ ಇದ್ದರು. ನಾನು ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಹೋಗಿಲ್ಲ, ಆದರೂ ಕೂಡ ಸ್ನೇಹಿತರು ವಿಡಿಯೋವನ್ನು ಕಳಿಸಿರೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ಅಲ್ಲಿ 1008 ಹೂಗಳು, 1008 ನೈವೇದ್ಯಕ್ಕೆ ಅಂತ ಬೇರೆ ಬೇರೆ ತಿಂಡಿಗಳು, 1008 ತೆಂಗಿನಕಾಯಿ, ಈ ಥರ ಹೀಗೆ 1008 ಹಣ್ಣುಗಳು, ಈ ಥರ ಎಲ್ಲವನ್ನು 1008ನ್ನು ನೈವೇದ್ಯಕ್ಕೆ ಅಂತ ತಯಾರಿಸಲಾಗಿತ್ತು. ಅದು ಕೂಡ ತುಂಬ ವಿಶೇಷ ಅಂತ ಹೇಳ್ಬೋದು. ಹಾಗೆ ಹಲವಾರು ತಂಡಗಳ ಭಜನಾ ಕಾರ್ಯಕ್ರಮಗಳಿದ್ವು. ಕುಂಕುಮಾರ್ಚನೆ, ಮಹಿಳೆಯರಿಂದ ಕುಂಕುಮಾರ್ಚನೆ ಕಾರ್ಯಕ್ರಮಗಳು ಕೂಡ ಇದ್ವು. ನೋಡಿ, ಎಲ್ಲರೂ ಇಲ್ಲಿ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಈ ತರಹ ಎಲ್ಲರೂ ಸಾಮೂಹಿಕವಾಗಿ ತಯಾರಿಯನ್ನು ಮಾಡೋದು ಕೂಡ ತುಂಬಾ ಖುಷಿ ಕೊಡುತ್ತೆ. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಊರವರೆಲ್ಲರೂ ಬಂದ್ಕೊಂಡು, ಭಕ್ತರೆಲ್ಲರೂ ಸೇರಿಕೊಂಡು ಈ ತರಹ ಎಲ್ಲ ತಯಾರಿಯನ್ನು ಮಾಡ್ತಾರಲ್ವ, ಅದು ಒಂಥರ ಖುಷಿ ಕೂಡ ಕೊಡುತ್ತೆ. ಎಲ್ಲರೂ ಸೇವೆ ಅಂತ ಮಾಡ್ತಾರೆ. ಯಾರು ಇಲ್ಲಿ ಕೆಲಸಕ್ಕೆ ಅಂತ ಹಣವನ್ನು ತಗೊಳ್ಳದೇನೆ ಸೇವೆ ಅಂದ್ಕೊಂಡು, ನಮ್ಮ ಮನೆಯ ಕೆಲಸ ಅಂದ್ಕೊಂಡು ಈ ತರಹ ಮಠದ ಕಾರ್ಯಕ್ರಮಗಳಲ್ಲೆಲ್ಲ ಭಾಗಿಯಾಗ್ತಾರೆ ಅಲ್ವಾ, ಅದು ತುಂಬಾ ಪುಣ್ಯದ ಕೆಲಸ ಅಂತ ಹೇಳ್ತೀನಿ. ನೋಡಿ, ಇವಾಗ ಇಲ್ಲಿ ಎಲ್ಲರಿಗೂ ಹೋದ ತಕ್ಷಣ ಅರಿಶಿಣ ಕುಂಕುಮನ ಹಚ್ಚಿ ಸ್ವಾಗತವನ್ನು ಮಾಡ್ತಿದ್ದಾರೆ. ಹಾಗೆ ಹೋದ ತಕ್ಷಣ ಪಾನೀಯ ಏನಾದರೂ ಇರುತ್ತೆ ವ್ಯವಸ್ಥೆ. ಹಾಗೆ ಇಲ್ಲೇ ನೀವು ನೋಡಬಹುದು, ಇಲ್ಲಿ ಅಲ್ಲಿರುವಂತಹ ಗೋಗಳಿಂದಲೇ ತಯಾರಿಸಲಾದಂತಹ ಹಲವಾರು ಉತ್ಪನ್ನಗಳು ಸಿಗತ್ತೆ. ಹಾಗೆ ಬೇರೆ ಬೇರೆ ಉತ್ಪನ್ನಗಳು ಕೂಡ ಸಿಗತ್ತೆ. ಇಲ್ಲಿ ಅವರ ಸ್ಟಾಲ್ ಇದೆ. ಹಾಗೆ ಆ ದೇವನ್ನ ಅಲ್ಲೆಲ್ಲ ತುಂಬಾ ಬೇರೆ ಬೇರೆ ಸ್ಟಾಲ್ಗಳು ಕೂಡ ಇದ್ವು. ಅಂದರೆ ಬೇರೆ ಬೇರೆ ಸೀರೆಗಳನ್ನು ತೊಗೊಂಬಂದಿದ್ರಲ್ಲ, ಹೊರಗಡೆಯಿಂದ ತೊಗೊಂಬಂದು ಕೂಡ ಸ್ಟಾಲ್ ಹಾಕಿದ್ರು. ಇದು ಇಲ್ಲಿ ಇರುವಂತಹ ಸ್ಟಾಲು. ಇದು ಯಾವಾಗಲೂ ಅಲ್ಲೇ ಇರುತ್ತೆ, ಗೋಸ್ವರ್ಗದಲ್ಲೇ ಒಂದು ಸ್ಟಾಲ್ ಇರುತ್ತೆ. ಅಲ್ಲಿ ಬೇಕಾದವಾಗ ಎಲ್ಲವನ್ನು ನಾವು ಖರೀದಿ ಮಾಡಿಕೊಂಡು ಬರ್ಬೋದು ಹೋದವರೆಲ್ಲ. ತುಂಬಾ ಕಡಿಮೆ ರೇಟ್ನಲ್ಲೂ ಕೂಡ ಇರುತ್ತೆ ಮತ್ತು ತುಂಬ ಒಳ್ಳೆಯ ಉತ್ಪನ್ನಗಳನ್ನು ನಾವಲ್ಲಿ ತೊಗೊಂಡು ಬರಬಹುದು. ಹೀಗೆ ಇಲ್ಲಿ ಹಲವಾರು ಉತ್ಪನ್ನಗಳನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ ಅಲ್ಲಿನ ಕಾರ್ಯಕ್ರಮದಲ್ಲಿ ಏನೇನಿತ್ತು ಅನ್ನೋದನ್ನು ಕೂಡ ಮುಂದೆ ನೀವು ವಿಡಿಯೋದಲ್ಲಿ ನೋಡಬಹುದು. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲೇಬೇಡಿ.
ನೋಡಿ, ಇವಾಗ ಈ ಸ್ಟಾಲನ್ನೆಲ್ಲ ನೋಡಿದ್ದಾಯ್ತಲ್ಲ, ಹಾಗೆ ಅಲ್ಲಿ ಪೂಜೆಯಲ್ಲಿ ಯಾವ್ಯಾವ ರೀತಿಯ ಕಾರ್ಯಕ್ರಮಗಳಿದ್ವು ಅನ್ನೋದನ್ನು ಕೂಡ ನೋಡೋಣ. ಗುರುಗಳು ಕೂಡ ಅಲ್ಲೇ ಇರೋದ್ರಿಂದ ಯಾವ್ಯಾವ ರೀತಿಯ ಕಾರ್ಯಕ್ರಮಗಳಾಗ್ತಾ ಇದ್ವು ನೋಡಿ, ಎಲ್ಲರೂ ತಯಾರಿ ಮಾಡ್ತಾ ಇರೋದನ್ನೆಲ್ಲವನ್ನು ನೀವು ನೋಡಬಹುದು. ಅದರಲ್ಲೂ ಕೂಡ ರಾತ್ರಿನಲ್ಲಿ 1008 ಎಲ್ಲವನ್ನು 1008 ಸಂಖ್ಯೆಯಲ್ಲಿ ಮಾಡಿದರು ಅಂತ ಹೇಳಿದೆ ಅಲ್ವ, ಅದು ತುಂಬಾ ವಿಶೇಷ ಅಂತ ಅಂದ್ಕೋಬಹುದು ನಾವು. ಹಾಗೆ ಸುಮಂಗಲಿಯರಿಂದ ಕುಂಕುಮಾರ್ಚನೆಯನ್ನು ಕೂಡ ನೋಡೋದು ಕೂಡ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ತುಂಬ ಜನ ಸೇರಿಕೊಂಡು ಸಾಮೂಹಿಕವಾಗಿ ಕುಂಕುಮಾರ್ಚನೆಯನ್ನೆಲ್ಲ ಮಾಡ್ತಾರಲ್ವ, ಅದು ಒಂಥರ ಖುಷಿ ಕೂಡ ಕೊಡುತ್ತೆ.
ಅನುಗ್ರಹಿಸಬೇಕೆಂದು ಶ್ರೀ ಸಂಸ್ಥಾನದವರಲ್ಲಿ ಪ್ರಾರ್ಥನೆ.
ಎಲ್ಲ ನೋಡಿದ್ರು ಆ ತುದಿವರೆಗೆ ಎಂತ.
ಸಂವತ್ಸರಮೇವಾವರುಂಧೆ ಮೌಂಜೇ ಭವತಿ ಊರ್ಧ್ವೈ ಮುಂಜಾಃ ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ ಕರ್ಮ ಯದಶ್ವಮೇಧಃ ಸಮೃದ್ಧ್ಯೈ.
कुमाता न भवति। पुत्रास्ते जननि बहवः सन्ति सरलाः, परं तेषां मध्ये विरलतरलो यस्तव सुतः। मदीयोऽयं त्यागः समुचितम् इदं नो तव शिवे। कुपुत्रो जायेत क्वचिदपि कुमाता न भवति। जगन्मातर्मातस्तव चरणसेवा न रचिता, न वा दत्तं देवि द्रविणमङ्गलमनिलदिष्टं बिम्बज्वलितोष्णलिङ्गं।
कमलन्दे दूरीकृत सीतार्तिः प्रकटीकृत रामवैभवस्फूर्तिः धारित दशमुखकीर्तिः पुरतो मम भातु हनुमतो मूर्तिः। वानरनिकराध्यक्षं दानवकुलकुमुदरविकरसदृक्षं दीनजनावनदीक्षं पवनतपः पाकपुञ्जमन्त्राक्षम्। एतत्पवनसुतस्य स्तोत्रं यः पठति पञ्चरत्नाख्यं चिरमिह निखिलान् भोगान् भुङ्क्त्वा श्रीरामभक्तिभाग् भवति। श्रीरामभक्तिभाग् भवति। श्रीरामभक्तिभाग् भवति।
ದೇಶದಲ್ಲಿ.
ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲಿ ಕಾಯೋ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲಿ ಕಾಯೋ ಗಣನಾಯಕ. ನಮ್ಮ ಕರುಣಾದಿಂದಲಿ ಕಾಯೋ ಗಣನಾಯಕ. ಬೆಳ್ಳುಂಡೆ ಜೇನುತುಪ್ಪ ಗಣನಾಯಕ, ನಮಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಬೆಳ್ಳುಂಡೆ ಜೇನುತುಪ್ಪ ಗಣನಾಯಕ, ನಮಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಉತ್ತು ಹೋಳಿಗೆ ತುಪ್ಪ ಗಣನಾಯಕ, ನಿಮಗೆ ತಪ್ಪದೆ ಒಪ್ಪಿಸುವೆ ಗಣನಾಯಕ, ನಿಮಗೆ ತಪ್ಪದೆ ಒಪ್ಪಿಸುವೆ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲಿ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲಿ ಕಾಯೋ ಗಣನಾಯಕ. ಗೊನೆ ಮೇಗ್ಲ ಬಾಳೆಹಣ್ಣು ಗಣನಾಯಕ, ನಿಂಗೆ ಕಳಿ ಅಡ್ಡಿ ಚಿಗುರೆಲೆ ಗಣನಾಯಕ. ಗೊನೆ ಮೇಗ್ಲ ಬಾಳೆಹಣ್ಣು ಗಣನಾಯಕ, ನಿಮಗೆ ಕಳಿ ಅಡ್ಡಿ ಚಿಗುರೆಲೆ ಗಣನಾಯಕ. ಕೊಂಬೆ ಮೇಗ್ಲ ನಿಂಬೆ ಹಣ್ಣು ಗಣನಾಯಕ, ನಿಮಗೆ ಬಡಕಾಯಿ ಎಡಗಾಯಿ ಗಣನಾಯಕ.
ನಿಮಗೆ ಬಡಕಾಯಿ ಎಡಕಾಯಿ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮ್ಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಹಸುರಂಗ ಕಾರ್ಕಡ ಗಣನಾಯಕ, ನಿಮಗೆ ಕುಶಲದ ಮೇಲ್ಕಟ್ಟು ಗಣನಾಯಕ, ನಿಮಗೆ ಕುಶಲದ ಮೇಲ್ಕಟ್ಟು ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಮೂಷಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಮೂಷಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ನಿಂಗೆ ಹೆಂಡ್ರು ಮಕ್ಕಳಿಲ್ಲ ಗಣನಾಯಕ, ನೀ ಎದ್ದು ಬಾರಯ್ಯ ಸಿದ್ಧಿ ಗಣನಾಯಕ, ನೀ ಎದ್ದು ಬಾರಯ್ಯ ಸಿದ್ಧಿ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಬಿಲ್ಪತ್ರೆ ವನದಲ್ಲಿ ಗಣನಾಯಕ, ನಿನ್ನ ಧ್ಯಾನ ಮಾಡಿ ನೆನೆದೆವಯ್ಯ ಗಣನಾಯಕ. ಬಿಲ್ಪತ್ರೆ ವನದಲ್ಲಿ ಗಣನಾಯಕ, ನಿನ್ನ ಧ್ಯಾನ ಮಾಡಿ ನೆನೆದೆವಯ್ಯ ಗಣನಾಯಕ. ಕಂಟಕ ಹರ ನೀನು ಗಣನಾಯಕ, ನಮಗೆ ವರವನ್ನು ಪಾಲಿಸಯ್ಯ ಗಣನಾಯಕ, ನಮಗೆ ವರವನ್ನು ಪಾಲಿಸಯ್ಯ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ.
ಹಾಗೆಯೇ ಅಲ್ಲಿ ಬೆರಣಿಯ ಸಮರ್ಪಣೆಯನ್ನು ಕೂಡ ಮಾಡಿದ್ದಾರೆ. ಇದನ್ನೆಲ್ಲವನ್ನು ಅಲ್ಲಿ ಸೇವೆ ಅಂತ ಮಹಿಳೆಯರು ಈ ಥರ ಭರಣಿಯನ್ನು ತಟ್ಟಿ ಅದನ್ನು ಕೂಡ ಸಮರ್ಪಣೆ ಮಾಡಿರ್ತಾರೆ. ಅದನ್ನು ಕೂಡ ನಂತರ ಗೋ ಉತ್ಪನ್ನಗಳನ್ನು ಔಷಧ ಎಲ್ಲ ತಯಾರಿಸ್ತಾರಲ್ವ, ಅದಕ್ಕೆಲ್ಲ ಉಪಯೋಗಿಸ್ತಾರಂತೆ. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಗುರುಗಳ ಪೂಜೆ ಮಾಡೋದು ಹಾಗೆ ಗುರುದರ್ಶನ ಎಲ್ಲವೂ ನಿಮಗಾಯ್ತಲ್ವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಧನ್ಯವಾದಗಳು.